ಜನತಾ ಶಿಕ್ಷಣ ಟ್ರಸ್ಟ್ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಓಪನ್ ಡೇ ಕಾರ್ಯಕ್ರಮ ಕಾಲೇಜಿನ ಆವರಣದಲ್ಲಿರುವ ಪ್ಲೇಸ್ಮೆಂಟ್ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಕಾಲೇಜಿನ ಉಪಪ್ರಾಂಶುಪಾಲ ಡಾಕ್ಟರ್ ವಿನಯ್, ದೇಶದಲ್ಲಿ ನಾಲ್ಕು ಸಾವಿರ ಎಂಜಿನಿಯರಿಂಗ್ ಕಾಲೇಜುಗಳನ್ನು ಈ ಪೈಕಿ ಪಿಇಎಸ್ ಕಾಲೇಜು ಉತ್ತಮ ರ್ಯಾಂಕಿಂಗ್ ಹೊಂದಿರೋದು ಹೆಮ್ಮೆಯ ವಿಚಾರ ಎಂದರು. ನಮ್ಮ ಕಾಲೇಜಿಗೆ ಎ ಗ್ರೇಡ್ ಸಿಕ್ಕಿದ್ದು, ಪ್ಲೇಸ್ಮೆಂಟ್ನಲ್ಲಿ ಹಲವಾರು ಕಂಪನಿಗಳು ಭಾಗವಹಿಸಿದ್ರು. ಸುಮಾರು ಐನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಅವಕಾಶ ಸಿಕ್ಕಿದೆ ಎಂದರು.
ಕೆಲವು major achievements P E S T Mandya ಬಗ್ಗೆ ಹೇಳೋದಾದ್ರೆ, N B A accreditation. N B A ಅನ್ನೋದು ಒಂದು ಕಾಲೇಜಲ್ಲಿ ಆ ಡಿಪಾರ್ಟ್ಮೆಂಟ್ ಅವರು ಕ್ವಾಲಿಟಿ ಪ್ರೋಗ್ರಾಮ್ ಆಫರ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಅಸೆಸ್ಮೆಂಟ್ ಇರುತ್ತೆ. ಸೊ ಆ ಎನ್ ಬಿ ಎ ಪ್ರೋಗ್ರಾಮ್ ನಮ್ಮಲ್ಲಿ ಎಲ್ಲ ಎಲಿಜಿಬಲ್ ಡಿಪಾರ್ಟ್ಮೆಂಟ್ಸ್ಗಳು ಎನ್ ಬಿ ಎ ಅಕ್ರೆಡಿಟ್ ಆಗಿದೆ. ಮತ್ತೆ ಇನ್ನೊಂದು NAAC accreditation, National Assessment and Assessment Council ಅವ್ರದ್ದು ನ್ಯಾಕ್ ಕ್ರೈಟೀರಿಯಾದಲ್ಲಿ ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಇವ್ಯಾಲ್ಯೂಯೇಷನ್ ಆಯಿತು, ಅದರಲ್ಲಿ ಎ ಗ್ರೇಡ್ ಸಿಕ್ಕಿದೆ ನಮಗೆ. ಮತ್ತೆ ಇನ್ನೊಂದು ಮೇಜರ್ ಅಚೀವ್ಮೆಂಟ್ ಅಂತ ಹೇಳಿದ್ರೆ, Government of India, Ministry of Education ಅವರು ಪ್ರತಿ ವರ್ಷ N I R F ranking, National Institution Ranking Framework ಅಂತ ಹೇಳಿ ಗೌರ್ಮೆಂಟ್ ಆಫ್ ಇಂಡಿಯಾ ಇಂದ ರ್ಯಾಂಕಿಂಗ್ಸ್ ರಿಲೀಸ್ ಮಾಡ್ತಾರೆ. ಸೊ ಅದೇನಂತ ಹೇಳಿದ್ರೆ, ಆ ಕ್ಯಾಟಗರಿ, ಇಂಜಿನಿಯರಿಂಗ್ ಕ್ಯಾಟಗರಿಲಿ ಇಡೀ ಇಂಡಿಯಾದಲ್ಲಿ ನಾಲ್ಕು ಸಾವಿರ ಇಂಜಿನಿಯರಿಂಗ್ ಕಾಲೇಜ್ಗಳಿದೆ. ಅದರಲ್ಲಿ ಒಂದು ಟೂ ಹಂಡ್ರೆಡ್ ಇಂಜಿನಿಯರಿಂಗ್ ಕಾಲೇಜಸ್ಗಳಿಗೆ ಮಾತ್ರ ರ್ಯಾಂಕಿಂಗ್ ಕೊಡ್ತಾರೆ, ಟಾಪ್ ಟೂ ಹಂಡ್ರೆಡ್. ಸೊ ನಮ್ಮ ಸಂಸ್ಥೆ P E S College of Engineering Mandya ಕಳೆದ ಐದು ವರ್ಷದಿಂದನೂ ಟೂ ಹಂಡ್ರೆಡ್ ರ್ಯಾಂಕ್ ಒಳಗಡೆ ಬಂದಿದೆ ಅನ್ನೋದು ತುಂಬಾ ಹೆಮ್ಮೆಯ ವಿಷಯ. So N I R F ranking ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಐದು ವರ್ಷದಿಂದನೂ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಟಾಪ್ ಟೂ ಹಂಡ್ರೆಡ್ ಇದೀವಿ ಅನ್ನೋದು ಆ, ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ. ಸೊ ಇದಲ್ಲದೆ ಮಕ್ಕಳು ಕಾಲೇಜ್ ಚೂಸ್ ಮಾಡೋಕ್ಕಿಂತ ಮುಂಚೆ ಪ್ಲೇಸ್ಮೆಂಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ಲೇಸ್ಮೆಂಟ್ ಬಗ್ಗೆ ಹೇಳೋದಾದ್ರೆ, ಕಳೆದ ಸಾಲಿನಲ್ಲಿ ಆ, ನಮ್ಮಲ್ಲಿ ಅರೌಂಡ್ ಒಂದು ನೂರ ಮೂವತ್ತೈದು ಕಂಪನಿಗಳು ಕ್ಯಾಂಪಸ್ ಡ್ರೈವ್ಗಳಿಗೆ ಪಾರ್ಟಿಸಿಪೇಟ್ ಮಾಡಿದ್ರು. ಒಟ್ಟು ಒಂಬೈನೂರು ಆಫರ್ಸ್ಗಳು ರೋಲ್ ಔಟ್ ಮಾಡಿದ್ವಿ. ಅದರಲ್ಲಿ ಐನೂರ ಎಪ್ಪತ್ತೊಂದು ಜನ ಸ್ಟೂಡೆಂಟ್ಸ್ಗಳು ಪ್ಲೇಸ್ ಆಗಿದ್ರು. ಆ, ಅದರಲ್ಲಿ ಇನ್ನೂರ ಹದಿನೆಂಟು ಜನಕ್ಕೆ ಎರಡು ಆಫರ್ಸು, ನೂರ ಹನ್ನೊಂದು ಜನಕ್ಕೆ ಮೂರು ಆಫರ್ಸು. ಸೊ ಮಲ್ಟಿಪಲ್ ಸ್ಟೂಡೆಂಟ್ಸ್ಗಳಿಗೆ ಮಲ್ಟಿಪಲ್ ಆಫರ್ಸ್ಗಳು ಅವಕಾಶಗಳಿತ್ತು. ಮತ್ತೆ ಆ, ಐದರಿಂದ ಎಂಟು ಲಕ್ಷ ಒಳಗಡೆ ಪ್ಯಾಕೇಜ್ ಸಿಕ್ಕಿರೋ ವಿದ್ಯಾರ್ಥಿಗಳ ಸಂಖ್ಯೆ ನೂರ ಇಪ್ಪತ್ತೈದು, ಮತ್ತೆ ಎಂಟರಿಂದ ಜಾಸ್ತಿ ಪ್ಯಾಕೇಜ್ ಸಿಕ್ಕಿರೋ ಸಂಖ್ಯೆ ಅರವತ್ತೆರಡು. ಸೊ ಇದು ನಮ್ಮ ಪ್ಲೇಸ್ಮೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಸಮರಿ ಕಳೆದ ಸಾಲಿನದು.
ಪಿಇಟಿ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಥಾಪನೆಯಾದ ಕಾಲೇಜು ಇದೀಗ ಎಲ್ಲ ಸೌಕರ್ಯಗಳನ್ನು ಒಳಗೊಂಡಿದೆ. ನುರಿತ ಅನುಭವಿ ಅಧ್ಯಾಪಕರು ಬೋಧನೆ ಮಾಡ್ತಿದ್ದಾರೆ ಎಂದರು.
ಎಲ್ಲವನ್ನು ನೀವು ನೋಡಿದ ಮೇಲೆ, ಕೇಳಿದ ಮೇಲೆ, ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡ್ಕೊಳ್ಬೋದು. ಅದಕ್ಕೋಸ್ಕರನೇ ನಾವು ಇವತ್ತಿನ ಈ ಸಭೆ ಸಮಾರಂಭವನ್ನು ಏರ್ಪಡಿಸಿರೋದು. ಹೇಳೋದು ಒಂದು, ನೀವೇ ನೋಡುವುದು ಒಂದು. ನೋಡಿ, ನಾನು ಒಬ್ಬ ಈ ಕಾಲೇಜಿನ ಅಲಮ್ನಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಇಸ್ವಿಯಲ್ಲಿ ಈ ಕಾಲೇಜಿಂದ ಸಿವಿಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ದೇನೆ. ನಂತರ ಹೊಸ ಹೊಸ ಕೋರ್ಸ್ಗಳು ಪ್ರಾರಂಭವಾಗಿದೆ, ಹೊಸ ಹೊಸ ಅನುಕೂಲಗಳು ಇದ್ದಾವೆ, ಹಾಸ್ಟೆಲ್ ಫೆಸಿಲಿಟಿ ಇದೆ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಎಂಕರೇಜ್ಮೆಂಟ್ ಇದೆ, ನುರಿತ ಪ್ರಾಧ್ಯಾಪಕರಿದ್ದಾರೆ, ಡೆಡಿಕೇಟೆಡ್, ನುರಿತ ಅನ್ನೋದಕ್ಕಿಂತ ಡೆಡಿಕೇಟೆಡ್ ಅಂತ ಹೇಳ್ತೀನಿ ನಾನು, ಡೆಡಿಕೇಟೆಡ್ ಫ್ಯಾಕಲ್ಟಿ ಮೆಂಬರ್ಸ್ ಇದೆ. ಎಲ್ಲವನ್ನು ನೀವು ನೋಡಿ ನಮ್ಮ ಈ ಕಾಲೇಜಿಗೆ ಸೇರ್ ಸೇರೋದಕ್ಕೆ ಮತ್ತೊಮ್ಮೆ ನಿಮಗೆಲ್ರಿಗೂ ಕೇಳ್ತಾ ಇದ್ದೀನಿ. ಇದನ್ನು ಏನೋ ಒಂದೊಂದು ಜಾಹೀರಾತು ಅಂತ ಏನು ತಿಳ್ಕೊಳ್ಬೇಡಿ, ನೀವೇ ಪರ್ಸನಲ್ ಆಗಿ ನೋಡಿ ಅನುಭವಿಸ್ಬೋದು ಮತ್ತು ನೋಡಿ ತಿಳ್ಕೊಳ್ಬೋದು. ಮತ್ತು ಈ ಸಮಾರಂಭ ಒಂದು ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತಾ, ಸಾಯಂಕಾಲ ಐದು ಗಂಟೆವರೆಗೂ ಇದೆ ಪ್ರೋಗ್ರಾಮು.
ಇದೇ ಸಂದರ್ಭದಲ್ಲಿ ಎಚ್ ಡಿ ಚೌಡಯ್ಯ ಸಭಾಂಗಣದಲ್ಲಿ ಎಂಜಿನಿಯರಿಂಗ್ ಕೋರ್ಸ್ಗಳ ಪ್ರಾತ್ಯಕ್ಷಿಕೆಗಳು ನಡೆಯಿತು. ವೇದಿಕೆಯಲ್ಲಿ ಪ್ರಾಂಶುಪಾಲ doctor H M Nanjundaswamy, Uday Shankar, K C E T cell expert ಹಾಜರಿದ್ದರು.